Hi friends, welcome to Youth Update YouTube channel. ಈ ಒಂದು ಸೆಷನ್ನಲ್ಲಿ ಏನು ಮಾಡೋಣ ಅಂದರೆ, pm kisan ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಹಿತಿಯನ್ನು ಇದೀಗ ಕೇಂದ್ರ ಸರ್ಕಾರವು ನೀಡಿದೆ. ಯಾವ ತಾರೀಕಿನಂದು ಬಿಡ್ತಾರೆ, ಯಾರ್ಯಾರಿಗೆ ಬಿಡ್ತಾರೆ, ಸಂಪೂರ್ಣವಾಗಿ ಈ ಒಂದೇ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ನೀವು ಮೊದಲೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇದರ ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಮೊದಲನೇದಾಗಿ pm kisan ಹಣವನ್ನು ಕೇಂದ್ರ ಸರ್ಕಾರವು ಪ್ರತಿ ವರ್ಷವೂ ಮೂರು ಕಂತುಗಳಲ್ಲಿ ಎರಡೆರಡು ಸಾವಿರ ಅಮೌಂಟನ್ನು ನೀಡುತ್ತಾ ಬಂದಿದೆ. ಈಗಾಗಲೇ ಈಗಾಗಲೇ ಈ ವರ್ಷದ ಒಂದನೇ ಕಂತನ್ನು ಹಾಕಿದ್ದಾರೆ. ಈಗ ಎರಡನೇ ಕಂತುಗಳನ್ನು ಜೂನ್ನಲ್ಲಿ, ಜೂನ್ ಮೊದಲ ವಾರದಲ್ಲಿ ಖಂಡಿತವಾಗಲೂ ಹಾಕ್ನಂತ ತಿಳಿಸಿಕೊಟ್ಟಿದ್ದಾರೆ. ಖಂಡಿತವಾಗಲೂ ತಿಳಿಸಿಕೊಡ್ತಾರೆ. ಲಾಸ್ಟ್ ಟೈಮ್ ಫೆಬ್ರವರಿಯಲ್ಲಿ ಹಾಕಿದ್ರು, ಈಗ ಖಂಡಿತವಾಗಲೂ ಜೂನಲ್ಲಿ ಹಾಕ್ತಂತ ಹೇಳಿದ್ದಾರೆ. ನೀವು ಯಾವ ರೀತಿ ಚೆಕ್ ಮಾಡಬೇಕಂದ್ರೆ, ನೋ your status ಅಂತ ಹೊಡಿಬೇಕು, ಅಥವಾ ಇ ಕೆ ವೈ ಸಿ ಮಾಡಲಿಕ್ಕಂದ್ರೆ ಇ ಕೆ ವೈ ಸಿ ಮಾಡಿರಿ. ಇಲ್ಲಿ ನೋ your status ಅಂತ ಹೊಡೀರಿ. ಇದಾದ ನಂತರ ಲಿಂಕ್ ಓಪನ್ ಆಗ್ತೈತಿ. ಇಲ್ಲಿ ನೀವೇನು ಮಾಡಬೇಕಂದ್ರೆ, ಎಂಟರ್ your registration number, ನಿಮ್ಮದು ಅಪ್ಲೈ ಮಾಡಿದ ರಿಜಿಸ್ಟ್ರೇಷನ್ ನಂಬರ್ ಇರ್ತೈತಿ, ಅದನ್ನು ಇಲ್ಲಿ ಸಂಖ್ಯೆಯನ್ನು ಅಪ್ಲೈ ಮಾಡಿರಿ. ಇದಾದ ನಂತರ ಇಲ್ಲಿ ಕ್ಯಾಪ್ಚರ್ ಕೋಡನ್ನು ಎಂಟ್ರಿ ಮಾಡಿ. ಇದಾದ ನಂತರ ಗೆಟ್ ಒ ಟಿ ಪಿ ಹೊಡೀರಿ. ಒ ಟಿ ಪಿ ಹೊಡಿದ ನಂತರ ಇಲ್ಲಿ ನಿಮ್ಮದು ಅಮೌಂಟ್ ಜಮಾ ಆಗಿದೆಯಾ ಇಲ್ಲಿ ಅಂತ ತಿಳ್ಕೊಬೋದು. ನೀವೇನಾದರೂ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಮರ್ತಿದ್ರೆ ಇಲ್ಲಿ ನೋ your registration number ಅಂತ ಇದೆ ನೋಡಿ. ಇಲ್ಲಿ ಮೇನ್ ಮೇಲ್ ಕಾಣ್ತಿರಲ್ಲಿ ನೋ your registration number ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಬರ್ತೈತಿ. ನೀವು ಮೊಬೈಲ್ ನಂಬರ್ ಮುಖಾಂತರ ತೊಗೋಬೋದು, ಅಥವಾ ಮೊಬೈಲ್ ನಂಬರ್ ಯಾವುದು ಕೊಟ್ಟಿದ್ದೆ ನೆನಪಿಲ್ಲ ಅಂದರೆ ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಕ್ಲಿಕ್ ಮಾಡೋ ಮುಖಾಂತರ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಬೇಕು. ಇದಾದ ನಂತರ ಅಲ್ಲಿ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿದ ನಂತರ ಒ ಟಿ ಬರ್ತೈತಿ. ಆ ಒ ಟಿ ಪಿ ಬಂದ ನಂತರ ನೀವು ಒಂದು ರಿಜಿಸ್ ರಿಜಿಸ್ಟ್ರೇಷನ್ ನಂಬರನ್ನು ಪಡೆದುಕೊಳ್ಳಬಹುದು. ಈ ರೀತಿ ಕೂಡ ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ಅಥವಾ ನೀವು ಹೊಸದಾಗಿ ನ್ಯೂ ಫಾರ್ಮರ್ ಆಗಿದ್ದರೆ ಅಂದರೆ ನೀವು ಹೊಸದಾಗಿ ಯಾವ ರೀತಿ ರಿಜಿಸ್ಟರ್ ಮಾಡಬೇಕಂದ್ರೆ ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡೋ ಮುಖಾಂತರ ಡೈರೆಕ್ಟ್ ಇಲ್ಲಿ ಓಪನ್ ಆಗ್ತೈತಿ. ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಡಾಟಾಗಳನ್ನು ಕೇಳ್ಕೊತ ಹೋಗ್ತೈತಿ. ಅದನ್ನು ಫಿಲ್ ಮಾಡಿದ ನಂತರ ನೀವು ಈಸಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಬೋದು. ಅದು ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋವನ್ನು ಮಾಡಿ ತಿಳಿಸಿಕೊಡುತ್ತೇನೆ. ಇದಾದ ನಂತರ ಏನು ಮಾಡಬೇಕಂದ್ರೆ ಇಲ್ಲಿ ವಿವಿಧ ರೀತಿಯ ವಿವಿಧ ರೀತಿಯ ಇಲ್ಲಿ ಆಪ್ಷನ್ಸ್ ಹಲವಾರು ಅದಾವು. ಹಾಗಾಗಿ ನೀವು ಯಾವುದು ಬೇಕೋ ಅದನ್ನು ಚೆಕ್ ಮಾಡ್ಕೋಬೋದು. ಹೀಗಾಗಿ ಗೊತ್ತಿರುವ ಮಾಹಿತಿ ಪ್ರಕಾರ ಜೂನ್ ಒಂದನೇ ವಾರ ಅಥವಾ ಎರಡನೇ ವಾರದಲ್ಲಿ ಖಂಡಿತವಾಗಲೂ ಇಪ್ಪತ್ತನೇ ಕಂತಿನ ಹಣವು ಜಮಾ ಆಗೇ ಆಗುತ್ತದೆ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದರ ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.